ಯಾಕೆ ಗೋಲ್ಡ್ನ ಬೆಲೆ ಕಳೆದ ಒಂದು ವರ್ಷದಿಂದ ಕಂಟಿನ್ಯೂಸ್ ಆಗಿ rally ಮಾಡ್ತಾ ಇದೆ? ಏನಕ್ಕೆ ಗೋಲ್ಡ್ ಮೇಲೆ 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 ಹೋಗ್ತಾ ಇದೆ? ಗೋಲ್ಡ್ನ ಬೆಲೆ ಏನಕ್ಕೆ ಜಾಸ್ತಿ ಆಗ್ತಾ ಇದೆ? ಗ್ಲೋಬಲ್ ಮಾರ್ಕೆಟ್ ನ ಚೆಕ್ ಮಾಡಿದ್ರೆ ಈಗ ಒಂದು ಔನ್ಸ್ ಅಂದ್ರೆ 28.3 ಗ್ರಾಮ್ಸ್ ಇರುತ್ತೆ. ಸೊ ಈ ಒಂದು ಔನ್ಸ್ ಗೋಲ್ಡ್ ನ ಬೆಲೆ ಬಂದ್ಬಿಟ್ಟು ಆಲ್ಮೋಸ್ಟ್ $3,600 ಗಿಂತ ಜಾಸ್ತಿ ಇದೆ. 2025 ಅಂದ್ರೆ ಈ ವರ್ಷದಲ್ಲಿ 38% ಆಲ್ರೆಡಿ ರಿಟರ್ನ್ಸ್ ಕೊಟ್ಬಿಟ್ಟಿದಂತೆ ಗೋಲ್ಡ್. 2024 20% ರೈಸ್ ಆಗಿತ್ತಂತೆ. ಅಂಡ್ ನೆಕ್ಸ್ಟ್ ಟಾರ್ಗೆಟ್ ಬಂದ್ಬಿಟ್ಟು ಎಕ್ಸ್ಪರ್ಟ್ಸ್ ಪ್ರಕಾರ ಆಲ್ಮೋಸ್ಟ್ $4,000 to $5,000 per ounce ಆಗುತ್ತಂತೆ. So ಹಾಗಿದ್ರೆ ಮೇಜರ್ ರೀಸನ್ ಏನು ಗೋಲ್ಡ್ ನ ರೇಟ್ ಜಾಸ್ತಿ ಆಗೋಕ್ಕೆ? ಮೊದಲನೇದು US Fed policy, interest rate cut ಆಗೋ ನಿರೀಕ್ಷೆ ಇದೆ. ರೇಟ್ ಕಟ್ ಆಯ್ತು ಅಂತಂದ್ರೆ ಡಾಲರ್ ವೀಕ್ ಆಗುತ್ತೆ, ಬಾಂಡ್ ಈಲ್ಡ್ಸ್ ಡೌನ್ ಆಗುತ್ತೆ. ಹೀಗಾಗಿ ಇನ್ವೆಸ್ಟರ್ಸ್ ಶಿಫ್ಟ್ ಆಗ್ತಾ ಇದ್ದಾರೆ ಟುವರ್ಡ್ಸ್ ಗೋಲ್ಡ್, ಯಾಕಂದ್ರೆ ಇದು ಒಂಥರ ಸೇಫ್ ಹೆವನ್ ಅಸೆಟ್ ತರ. ಎರಡನೇದು geopolitical tensions. Russia Ukraine war ಆಗ್ತಾ ಇದೆ, ಮಿಡಲ್ ಈಸ್ಟ್ ಕಾನ್ಫ್ಲಿಕ್ಟ್ ನಡೀತಾ ಇದೆ, ಇಸ್ರೇಲ್ ಅವರು ಸ್ಟ್ರೈಕ್ ಮಾಡ್ತಾ ಇದ್ದಾರೆ, US China tariff war ನಡೀತಾ ಇದೆ. ಇದೆಲ್ಲ ಕಂಬೈನ್ ಆಗಿ ಗ್ಲೋಬಲ್ ಅನ್ಸರ್ಟಿನಿಟಿ ಬಿಲ್ಡ್ ಆಗ್ತಾ ಇದೆ. ಸೊ ಹಿಸ್ಟ್ರಿ ಹೇಳೋ ಪ್ರಕಾರ ವಾರ್ ಟೈಮ್ ಅಲ್ಲಿ, ಯುದ್ಧದ ಸಮಯದಲ್ಲಿ ಗೋಲ್ಡ್ ಡಿಮ್ಯಾಂಡ್ ಸ್ಪೈಕ್ ಆಗೋದು ಕನ್ಫರ್ಮ್ ಅಂತ. ಮೂರನೇ ರೀಸನ್ ಚೈನಾ. ಚೈನಾ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಗೋಲ್ಡ್ ನ ಬೈ ಮಾಡ್ತಾ ಇದ್ದಾರೆ. ಸೊ ಇವರು ಗೋಲ್ಡ್ ನ ಜಾಸ್ತಿ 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 ಬೈ ಮಾಡ್ತಾ ಇದ್ದಾರೆ. ಸೊ ಸಪ್ಲೈ ಜಾಸ್ತಿ ಆಗ್ತಾ ಇದೆ. ಸೊ ಹಾಗಾಗಿ ಈ ಸಪ್ಲೈ ಡಿಮ್ಯಾಂಡ್ ಇಶ್ಯೂ ಇಂದ ಗೋಲ್ಡ್ ಪ್ರೈಸ್ ಜಾಸ್ತಿ ಆಗ ಕೂಡ ಒಂದು ರೀಸನ್. ಸೊ ನಾಲ್ಕನೇದು Fed independence issue. So political interference Fed ಮೇಲೆ ಜಾಸ್ತಿ ಆಗ್ತಾ ಇದೆ. ಸೊ ಗೋಲ್ಡ್ ಮ್ಯಾನ್ ಸ್ಯಾಕ್ಸ್ ಹೇಳೋ ಪ್ರಕಾರ, ಅವ್ರು ಪ್ರೆಡಿಕ್ಟ್ ಮಾಡ್ತಿರೋ ಪ್ರಕಾರ, ಇದೇ ತರ if Fed credibility weak ಆದ್ರೆ ಗೋಲ್ಡ್ $5,000 per ounce ಕೂಡ ತಲುಪಬಹುದು ಅಂತ ಅವರು ಪ್ರೆಡಿಕ್ಟ್ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ಬಿಟ್ಟು ಐದನೇ ಪಾಯಿಂಟ್ ನ ಕನ್ಸಿಡರ್ ಮಾಡಿದ್ರೆ, ಪೋಸ್ಟ್ ಕೋವಿಡ್ ಅಂತ ನಾವು ತಗೊಂಡ್ರೆ ಕಮೋಡಿಟಿ ಬೂಮ್ ಆಗಿದೆ, ಇನ್ಫ್ಲೇಷನ್ ಫಿಯರ್ ಬಂದಿದೆ, ಕರೆನ್ಸಿ ಡಿಪ್ರಿಷಿಯೇಟ್ ಆಗಿದೆ. ಇದೆಲ್ಲ ರೀಸನ್ ನಮ್ಮ ಇನ್ವೆಸ್ಟರ್ಸ್ ಲಾಂಗ್ ಟರ್ಮ್ ಅಲ್ಲಿ ಗೋಲ್ಡ್ ಮೇಲೆ ಬೆಟ್ ಮಾಡಕ್ಕೆ ಇಷ್ಟಪಡ್ತಾ ಇದಾರಂತೆ. So and apart from all these things, ಇಂಡಿಯಾದ ಕಾಂಟೆಕ್ಸ್ಟ್ ಅಲ್ಲಿ ನೋಡೋದಾದ್ರೆ ಡೊಮೆಸ್ಟಿಕ್ ಮಾರ್ಕೆಟ್ ಅಲ್ಲಿ MCX gold ನ ಬೆಲೆ ಆಲ್ರೆಡಿ 1.1 ಲಕ್ಷ ಪರ್ 10 ಗ್ರಾಮ್ಸ್ಗೆ ಆಲ್ರೆಡಿ ಕ್ರಾಸ್ ಆಗ್ಬಿಟ್ಟಿದೆ. ಅಂಡ್ ಡಿಮ್ಯಾಂಡ್ ಪ್ಯಾಟರ್ನ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಸೊ 2025 ಅಲ್ಲಿ ಓವರ್ ಆಲ್ ಡಿಮ್ಯಾಂಡ್ ಬಂದ್ಬಿಟ್ಟು 10% ಡೌನ್ ಆಗಿದೆ ಅಂತೆ. ಜ್ಯುವೆಲ್ರಿಲಿ 17% ಡ್ರಾಪ್ ಆಗಿದೆ ಅಂತ. ಬಟ್ ಇನ್ವೆಸ್ಟ್ಮೆಂಟ್ ಡಿಮ್ಯಾಂಡ್ ಬಂದ್ಬಿಟ್ಟು 7% ಗ್ರೋತ್ ತೋರಿಸ್ತಾ ಇದೆ. And apart from this, imports expensive ಆಗ್ತಾ ಇದೆ, ಕರೆಂಟ್ ಅಕೌಂಟ್ ಡಿಫಿಸಿಟ್ ಕೂಡ ಜಾಸ್ತಿ ಆಗ್ತದೆ, ಎಕನಾಮಿ ಮೇಲೆ ಬರ್ಡನ್ ಬೀಳ್ತದೆ. ಇದೆಲ್ಲ ಸೈಡಿಗೆ ಇಟ್ರೆ ಕಾಮನ್ ಪೀಪಲ್, ಸಾಮಾನ್ಯ ಕುಟುಂಬಗಳಿಗೆ ಜ್ಯುವೆಲ್ರಿ ಖರೀದಿ ಮಾಡಕ್ಕೆ ನಿಜವಾಗ್ಲೂ ಕಷ್ಟ ಆಗ್ತಾ ಇದೆ. ಸೊ ಈ ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಸೊ ಈ ವಿಡಿಯೋನ ನೀವು ಶೇರ್ ಮಾಡಿ, ಹಾಗೆ ಸೇವ್ ಮಾಡಿ ಇಟ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲೀಸ್ ಕೂಡ ಈ ರೀಸನ್ಸ್ ನ ತಿಳ್ಕೊಂಡ್ರೆ ಫ್ಯೂಚರ್ಲಿ ಅವ್ರ ಡಿಸಿಷನ್ ತಗೊಳ್ಳಿಕ್ಕೆ ಈಸಿ ಆಗುತ್ತೆ.